ಆಯವ್ಯಯದ ಮೇಲಿನ ಚರ್ಚೆ ಹಾಗೂ ಅದರ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ ಶಾಸಕರಿಗೆ ಹಾಗೂ ಮಾಧ್ಯಮದವರಿಗೆ ಆಯೋಜಿಸಲಾಗಿದ್ದ ತರಬೇತಿ ಕಾರ್ಯಾಗಾರವನ್ನು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಉದ್ಘಾಟಿಸಿದರು. ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಸವರಾಜ ಹೊರಟ್ಟಿ, ಸದನದಲ್ಲಿ ನಡೆಯುವ ಚರ್ಚೆಗಳನ್ನು ಸರಿಯಾಗಿ ಅರ್ಥೈಸುವಿಕೆ ಮತ್ತು ವಿಶ್ಲೇಷಣಾತ್ಮಕ ವರದಿಗಳ ಅಗತ್ಯವಿದೆ. ಬಜೆಟ್ ಅಧಿವೇಶನದಲ್ಲಿ ಶಾಸಕರು ಹೆಚ್ಚು ಚರ್ಚೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ಜನರ ಸಮಸ್ಯೆಗಳಿಗೆ ಸದನದಲ್ಲಿ ಧ್ವನಿಯಾಗಲು ಸಾಧ್ಯವಾಗುತ್ತದೆ ಎಂದರು.
ಆದರೆ ಕರ್ನಾಟಕದಲ್ಲಿ ಪುಣ್ಯಕ್ಕೆ ಬಹಳ ವರ್ಷಗಳಿಂದ ನಾವು ನೋಡಿದ್ರೆ ನಾವು ninety seven ninety eight percent of the budget ಖರ್ಚು ಆಗೇ ಆಗುತ್ತೆ ಪ್ರತಿ ವರ್ಷ. ಇದು ಒಂದು ಒಳ್ಳೆ ಸತ್ಸಂಪ್ರದಾಯ ನಮ್ಮ ರಾಜ್ಯದಲ್ಲಿ ನಡೆದು ಬಂದಿದೆ. ನಾವು ಯಾವತ್ತೂ ಕೂಡ ಅಪ್ರಾಪ್ರಿಯೇಟ್ ಆಗಿದ್ದ ಅಮೌಂಟ್ ಅಲ್ಲಿ ಎಕ್ಸ್ಪೆಂಡಿಚರ್ ಬಂದಾಗ
ಕಾರ್ಯಾಗಾರದಲ್ಲಿ ಆಯವ್ಯಯ ಅನುದಾನಗಳ ಬಳಕೆ ಮತ್ತು ನಿರ್ವಹಣೆಗಳ ಕುರಿತು ಉಪನ್ಯಾಸ ನೀಡಿದ ಕೃಷ್ಣ ಬೈರೇಗೌಡ, ಶಾಸಕರು ತಮ್ಮ ಕ್ಷೇತ್ರಗಳಿಗೆ ಸೀಮಿತಗೊಳ್ಳದೆ ನಾಡಿನ ಸಮಗ್ರ ಹಿತರಕ್ಷಣೆ ಹಾಗೂ ಅಭಿವೃದ್ಧಿ ಕುರಿತ ಚರ್ಚೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಆಮೇಲೆ
ಬೊಕ್ಕಸದಿಂದ ಪ್ರತಿ ರೂಪಾಯಿ ಬಳಕೆಗೂ ವಿಧಾನಮಂಡಲದ ಅನುಮೋದನೆ ಅಗತ್ಯವಾಗಿದೆ. ಕೆಲವೊಮ್ಮೆ ನಿಗದಿತ ವೆಚ್ಚವನ್ನು ಮೀರಿದ ಖರ್ಚುಗಳಿಗೆ ಪೂರಕ ಅಂದಾಜುಗಳ ಮೂಲಕ ಅಂಗೀಕಾರ ನೀಡಲಾಗುತ್ತದೆ. ಆಯವ್ಯಯದ ಭಾಷಣ ಪ್ರತಿಯನ್ನಷ್ಟೇ ಗಮನಿಸದೆ ಅದರ ಜೊತೆಗೆ ಹೆಚ್ಚುವರಿಯಾಗಿ ನೀಡುವ ಆರ್ಥಿಕ ಸಮೀಕ್ಷೆ ಹಾಗೂ ಇತರ ಮಾಹಿತಿಗಳನ್ನು ಶಾಸಕರು ಅರ್ಥೈಸಿಕೊಂಡಾಗ ಚರ್ಚೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲು ಹಾಗೂ ಮೌಲಿಕ ಸಲಹೆಗಳನ್ನು ನೀಡಲು ಸಾಧ್ಯವಾಗುತ್ತದೆ ಎಂದು ಸಚಿವರು ಹೇಳಿದರು.
ಇಲ್ಲಿವರೆಗೂ ಸಹ. ಸೊ ನಾವು ಬಹಳ ಮುಖ್ಯವಾಗಿ ನೋಡ್ಬೇಕಾಗಿರೋದು ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟು ದುಡ್ಡು ಕೊಟ್ಟಿದ್ರು, ಅದರಲ್ಲಿ ಎಷ್ಟು ಖರ್ಚು ಆಗಿದೆ, ಎಷ್ಟು ಖರ್ಚು ಆಗಿಲ್ಲ. ಇದು ಪರ್ಫಾರ್ಮೆನ್ಸ್ ಬಜೆಟ್ ಅಲ್ಲಿ ಕೂಡ ಸಿಗುತ್ತೆ ನಮ್ಗೆ, ಅದನ್ನು ಕೂಡ ಬಜೆಟ್ ಡಾಕ್ಯುಮೆಂಟ್ಸ್ ಜೊತೆಗೆ ಕೊಡ್ತಾರೆ. ಸೊ ಇವೆಲ್ಲವನ್ನ ಸ್ವಲ್ಪ ನಾವು ಕಣ್ಣು ಹಾಯಿಸಿದ್ರೆ ಸರ್ಕಾರದ ವನ್ನ ಓರೆ ಕೋರೆಗಳನ್ನ ನಾವು ತಿದ್ದಿ ನೋಡ್ಬೋದು ಸೂಕ್ಷ್ಮವಾಗಿ. ಸರ್ಕಾರಕ್ಕೆ ಸ್ವಲ್ಪ ನಾವು ತರಾಟೆಗೆ.